ಹಾ ಅಣ್ಣ ನೋಡಿ, ಇದ್ರಲ್ಲಿ ಚಿನ್ನ ಐತೆ, ಇದೇನೋ ಅವ್ರ ಮನ್ಸು ಕೊಟ್ಟಿದ್ದಾರೆ.
ಅಣ್ಣ ಆರಾಮಿದ್ದೀರಾ?
ಸರ್.
ಇನ್ನ ಹಿಂಗೆ ಕಾರ್ಯಕ್ರಮಗಳು
ಆರಾಮ್ ಸರ್.
ಏನು ಅನ್ಸುತ್ತೆ ಪ್ರೋಗ್ರಾಮ್ ಬಗ್ಗೆ ನಿಮಗೆ?
ಸರ್ ತುಂಬ ಖುಷಿ ಅನಿಸ್ತದೆ,
ಓಕೆ, ಜೈ ಹಳ್ಳಿಕಾರ್.
ಹಾಂ, ಅದೇ.
ಖುಷಿ ಅನಿಸ್ತದೆ. ಇನ್ನೂ ಹೆಚ್ಚು ಹೆಚ್ಚು ಜನ ಹೋರಿ ಕಟ್ಟಲಿ, ಇದ್ರ ಹಳ್ಳಿಕಾರ್ ಬೆಳೆಸ್ಲಿ ಅಂತ ನಮ್ಮ ಆಸೆ.
ಹಾಂ, ಅದೇ ಅದೇ.
ತುಂಬ ತುಂಬ ಖುಷಿ ಆಗ್ಬಿಡುತ್ತೆ, ತುಂಬ ಖುಷಿ ಆಗ್ಬಿಡುತ್ತೆ.
ಹಾಂ, ಎಲ್ಲರೂ ಖುಷಿ ಆಗ್ಬಿಟ್ಟಿದೆ. ಹೌದು ಹೌದು.
ಈ ಥರ ಪ್ರೋಗ್ರಾಮ್ ಇಡೀ ಇತಿಹಾಸದಲ್ಲಿ ಯಾರೂ ಮಾಡಿರಲಿಲ್ಲ ಬೆಂಗಳೂರಲ್ಲಿ.
ಹಾಂ, ಕರೆಕ್ಟು,
ಆ ಥರ ಹೊರ್ತು ಸಂತೋಷಣ್ಣ ಅವ್ರು ಮಾಡವ್ರೆ.
ಮಾಡಿದ್ದಾರೆ.
ದೇವರು ಚೆನ್ನಾಗಿ ಒಳ್ಳೇದು ಮಾಡಲಿ ಅವ್ರಿಗೆ.
ಹಾಂ, ಒಳ್ಳೇದು ಮಾಡಲಿ.
ಹೌದು
ಎಲ್ಲರಿಗೂ ಒಂದು ಎಂಕರೇಜ್ಮೆಂಟು, ಅಂದರೆ ಒಂದು ಪ್ರೋತ್ಸಾಹ ಕೊಟ್ಟವ್ರಿಗೆಲ್ಲ ಖುಷಿ ಆಗುತ್ತೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಭಾಳ ತುಂಬ ತುಂಬ ಖುಷಿ ಸರ್.
ಸ್ಟೇಜ್ ಮೇಲೆ ಕರೆದು ಈ ಥರ ಸನ್ಮಾನ ಮಾಡಿದ್ರೆ.
ಈ ಥರ ಸರ್ ಸ್ಟೇಜ್ ಮೇಲೆ ಓರಿಗೆ ಸನ್ಮಾನ ಮಾಡಿದ ಒಂದು ಏಕೈಕ ವ್ಯಕ್ತಿ ಅಂದರೆ ವರ್ತೂರು ಸಂತೋಷಣ್ಣನಿಗೆ, ಯಾರು ಅಲ್ಲ
ಕರೆಕ್ಟ್ ಕರೆಕ್ಟು, ಒಳ್ಳೆ ಮಾತು ಹೇಳಿದ್ರಿ. ಹಾಂ, Indian Cow ಅಲ್ಲೂ ಈಗ ಕಡೆಯಲ್ಲೂ.
ಸರ್. ಕಡೆಯಲ್ಲಿ
ಹಾಂ ಹಾಂ, ನಿಮ್ಮ ಹೆಸರು, ಊರು, ಫೋನ್ ನಂಬರ್ ಒಂದು ಸರಿ ಹೇಳ್ಬಿಡಿ ನಮ್ಮ ವೀಕ್ಷಕರಿಗೆ.
ಸರ್. ಅವ್ರು ನಮ್ಮ ಹೆಸರು ಬಂದು ಓರಿ ಸೋಮಣ್ಣ ಅವ್ರ ಸಿದ್ದರಾಜು ಅಂದ್ಬಿಟ್ಟು, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಊರು ಬಂದು ಮೆಣಸಿನಹಳ್ಳಿ ಅಂದ್ಬಿಟ್ಟು.
ಸಿದ್ದರಾಜು. ಹಾಂ ಹಾಂ ಹಾಂ
9972385418.
ಹಾಂ, ಅಪ್ಪವ್ರು ಬಂದಿಲ್ಲ ಅವತ್ತು.
ಬರಲಿ ಸರ್, ಅಪ್ಪ ಬರಲಿ.
ಅದೇ ಅದೇ.
ಒಂದು ಯಾವ ಕಾರ್ಯ ಆಯಿತು, ಬರೋಕ್ಕಾಗಲಿಲ್ಲ
ಹಾಂ ಹಾಂ, ಅದೇ ಅದೇ. ಖುಷಿ ಆಯ್ತಣ್ಣ.
ಸರ್. ಆಯ್ತು.
ಹಾಂ, ಸೋಮಣ್ಣವ್ರದಲ್ಲ?
ಹಾಂ ಸರ್, ಸೋಮಣ್ಣ ಅವ್ರದ್ದು, ನಮ್ಮೂರವರೇ.
ಹಾಂ ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ರೋಹಿತ್ ಅಂತ, ನಾವು ಅದೇ ಊರವರು ಸರ್.
ಹಾಂ, ಏನನ್ಸುತ್ತೆ ಈ ಪ್ರೋಗ್ರಾಮ್ ಬಗ್ಗೆ ನಿಮಗೆ?
ಒಳ್ಳೇದು ಸರ್, ಎಲ್ಲ ಯೂತ್ಸ್ ಎಲ್ಲ ಬಂದು ಮುಂದೆ ಇನ್ನೂ ಹಳ್ಳಿಕಾರ್ ಕಟ್ಟೋದಕ್ಕೆ ಎಲ್ಲ ಉತ್ಸಾಹ ಬರುತ್ತೆ.
ಹಾಂ
ಅದಕ್ಕೆ ನಾವು ಜೊತೇಲಿ ಬಂದಿದ್ದೀವಿ ಸೋಮಣ್ಣವ್ರ ಜೊತೇಲಿ.
ಹಾಂ,
ಇದು ನಮ್ಮೂರ್ದೇ ಹೋರಿ, ಒಳ್ಳೆ ಹೋರಿ, ಒಳ್ಳೆ ಒಳ್ಳೆ ಕರುಗಳು ಬಿದ್ದಾವೆ.
ಹೌದು ಹೌದು,
ಅದಕ್ಕೆ ನಾವು ಬಂದಿದ್ದೀವಿ ಸರ್, ಒಳ್ಳೆ ಹೆಸರು ಬರುತ್ತೆ ಅಂತ.
ಖುಷಿ ಆಯ್ತು, ಖುಷಿ ಆಯ್ತು. ನೋಡಿ, ನಿಮ್ಮಂಥ ಯುವಕರು ಮುಂದೆ ಬರಬೇಕು ಹಳ್ಳಿಕಾರ ಉಳಿಸ್ಲಿಕ್ಕೆ.
ಹಾಂ ಸರ್,
ಹಾಂ.
thank you sir.
ಮೆಣಸ್ಕಳ್ಳಿ ಸೋಮಣ್ಣನ ಮಗ ಸಿದ್ದರಾಜಣ್ಣ ಚನ್ನಪಟ್ಟಣಕ್ಕ ಇವ್ರನ್ನ ಹಳ್ಳಿಕಾರ್ ಕಿಂಗ್ ಅಂದ್ರೆ ತಪ್ಪಾಗಲ್ಲ. ಯಾಕಂತಂದ್ರೆ 3 ತಲೆಮಾರಿಂದ ಓರಿ ಕಟ್ಕೊಂಡ್ ಬಂದು ಅಣ್ಣ ಓರಿ ಅಷ್ಟು ಡೇಂಜರ್. ಇವ್ರ ಮಕ ನೋಡ್ಬೋದು ನೀವು, ಓರಿ 2 ಸಲ ಆದಿರೋದು, ಆದಿರೋ ಓರಿನ ಕೂಡ ಮಾರಿಲ್ಲ ಅವ್ರು, ಇನ್ನೂ ಇಟ್ಕೊಂಡು ಸಾಕ್ತಾ ಇದ್ದಾರೆ. ಒಣ ಒಣ ಅಣ್ಣ ಉತ್ತರೋತ್ತರ ಅಂಶ ಒಣ ಗಲಾಟೆ. ಸಿದ್ದರಾಜಣ್ಣ ರೋಸ್ಟ್ ಹತ್ರಕ್ಕೆ ಬಾ, ಓರಿ ಹತ್ರಕ್ಕೆ ಬಾ. ಓಕೆ ಸಿದ್ದರಾಜಣ್ಣ, ಇದೇ ರೀತಿ ಸಹಕಾರ ಇರ್ಲಿ, ಮಾತು ಕೊಟ್ರೆ ನಡ್ಕೊಂಡ್ಬೇಕು ಅಲ್ಲ. ಹಾ, ಒಳ್ಳೇದಾಗ್ಲಿ. ರೈಟ್. ಹಾ, ಏಯ್ ಏಯ್.